ನೈಟಿ ಲಂಗ ಕಾಟನ್ ಸೀರಿ ಯಾರು ನೋಡ್ರಿ? ನೈಟಿ ಲಂಗ ಕಾಟನ್ ಸೀರಿ ರೀ, ಕಾಟನ್ ನೈಟಿ ರೀ. ಬರ್ರಿ ಅಕ್ಕಾರ, ಕಾಟನ್ ನೈಟಿ ಬಂದಾವ್ ನೋಡ್ರಿ, ಚಲೋ ನೈಟಿ. ಸೂರತ್ ಕಾಟನ್ ನೈಟಿ ರೀ ಅಕ್ಕರ, ಕಾಟನ್ ನೈಟಿ, ಕಾಟನ್ ಲಂಗ, ಕಾಟನ್ ಸೀರಿ ರೀ. ಬ್ಯಾಸ್ಗಿಗೆ ಏನ್ರ ನೀವು ಕಾಟನ್ ನೈಟಿ ಹಾಕೊಂಡ್ರೆ ನೀವ ಶ್ರೀದೇವಿ, ನೀವ ಮಾಧುರಿ ದೀಕ್ಷಿತ್ ರೀ. ಬರ್ರಿ ಅಕ್ಕರ, ತಗೋರಿ ಕಾಟನ್ ಸೀರಿ ರೀ. ಅಕ್ಕರ, ಕಾಟನ್ ಸೀರಿ ಬಂದಾವ್ ನೋಡ್ರಿ, ನಿಮ್ಮ ಮನಿವರೆಗೂ ಬಂದಾವ್ ನೋಡ್ರಿ ಕಾಟನ್ ಸೀರಿ. ಹೋದ್ಮ್ಯಾ ಮತ್ತ ಆಮೇಲೆ ನೆನ್ಸ್ಕೊಂಡ್ ಅಳಬಾಡ್ರಿ ಯಾರು. ಬರ್ರಿ ಅಕ್ಕರ, ಕಾಟನ್ ಸೀರಿ ರೀ, ಕಾಟನ್ ಸೀರಿ, ಕಾಟನ್ ನೈಟಿ, ಕಾಟನ್ ಲಂಗ.
ಏ ಸೌಭಾಗ್ಯ, ನೈಟಿ ಬಂದ ನೋಡ ಯವ್ವ, ನೈಟಿ ಅಂದಿತ್ತಲ್ಲ, ಕಾಟನ್ ಲಂಗ ನೋದಾವಂತ ನಿಂದ್ರಸವ್ನ ಈಚೆ ಕಡೆಗೆ. ಇವ್ರದ್ದು ಗಂಗಾವಜ್ಜಿ ಅರ್ಧ ಕಟ್ಟಿ ಐತಲ್ಲ, ಗಂಗಾವಜ್ಜಿ ಕಟ್ಟಿ ಕರ್ಸ ಇಳಿಸನ್ನ ಅವನ್ನ.
ಏ ತಮ್ಮ, ಏ ಯಪ್ಪ, ಏ ಲಂಗ ದತ್ನ, ಏ ಲಂಗ ದತ್ನ, ಏನಯ್ಯಪ್ಪ ಏನ ಕಣ್ಣು ಕಾಣವಲ್ಲ, ಕಿವಿನೂ ಕೇಳಲ್ಲ ಏನ್ ನಿನಗ? ಇಲ್ಲೋಡ ಯಪ್ಪ.
ಅಯ್ಯ ಯವ್ವ ಮುದುಕಿ, ಕೇಳ್ತಾವಳ್ ಬೇ, ಕಣ್ಣು ಕಂಡವು ಏನಂತ ನಾನಂದ್ರೆ ನಿನಗ ಕಿವಿ ಕೇಳಲ್ಲ ಅನ್ಸತ್ ನೋಡು. ಯಮ್ಮ, ಕೇಳ್ತಾವನೆ ಕಿವಿ?
ಏ ನಿನ್ನ ಜಿಟ್ಟೆನ ಎಲ್ಲರ ಒಯ್ದ ಎಂತ ಬಾಡೆ ಅದೀಯಾ ನೀನು? ನನಗ ಕಿವಿ ಕೇಳಲ್ಲ ಅಂತೀಯಲ್ಲ. ಬಾ ಇಲ್ಲಿ, ಇಳಿಸ್ ಬಾ. ಚಲೋ ಕಾಟನ್ ಲಂಗ ಕೊಡು. ಮೊನ್ನೆ ಕೊಟ್ಟಿದ್ದ ಒಬ್ಬವನ ಅವನ. ನಾಳೆ ಬಸು ಜಯಂತಿಗೆ 3 ವರ್ಷ ಆಗತ್ತ, 4 ವರ್ಷನೂ ಬರ್ಲಿಲ್ಲ ಅವು ಅಂತ ಕೊಟ್ಟಿದ್ದ ಲಂಗನ. ಅಂತ ಲಂಗ ಕೊಡಕ್ ಹೋಗ್ಬೇಡ. ಇಳಿಸು, ಎಂತ ಹೋದ ನೋಡೋಣ, ಇಳಿಸು. ನಾ ಎಲ್ಲಾರನ್ನೂ ಕರಿತೀನಿ. ನಮ್ಮ ಊರನ್ ಹೆಂಗಸ್ರು ಪಾಪ ಅವರು ಲಂಗ ಸೀರಿ ಪಾರಿ ತಗೋಬೇಕಂತಿರ್ತಾವ. ನಾ ಒಬ್ಬಕ್ಕೆ ತಗೊಳೋದೇನು? ಇಳಿಸು, ತಗೊಂತೀನಿ.
ಹ್ಞೂ ಬೇ ಯಮ್ಮ, ಎಲ್ಲಾರನ್ನೂ ಕರಿ. ನಾನು ಎಲ್ಲಿ ಒಂದು ಓಣ್ಯಾಗ ಒಂದ್ಸರಿ ಇಳಿಸ್ಬಿಟ್ರಿ ಎಲ್ಲರಿಗೂ ಕೊಟ್ಟು ಹೋಗ್ಬಿಡ್ತೀನಿ. ತೊಗೊಂಡಾರ ತಗೊಳ್ಳಿ. ಈ ಬಿಸ್ಲಾಗ ಅಡ್ಡಾಡತ್ಲೆ ಸಾಕಾಗೋಗುತ್ತಾ. ಯವ್ವ ಕರಿ ಅಯ್ಯವ್ವ, ನೀನು ಆಜು ಬಾಜು ಮನೆಯವ್ರನ್ನ ಎಲ್ಲಾರನ್ನೂ ಹೆಂಗಸ್ರನ್ನ ಕರಿ, ಇಳಿಸ್ತೀನಿ. ಹೆಂಗೂ ನಿನ್ನ ಮನೆ ಮುಂದೆ ಚಲೋ ಐತಿ ನೆಳ್ಳು, ಇಲ್ಲ ಇಳಿಸ್ತೀನಿ. ಕರ್ದ್ ಬಿಡ ಯವ್ವ, ಪುಣ್ಯ ಬರ್ತಾ ಮುದುಕಿ ನಿನಗ. ಹಂಗ ಒಂದು ಗ್ಲಾಸ್ ಕುಡಿಯಕ್ ನೀರು ಕೊಡು, ಎಂತ ಬಿಸಿಲು ಐತಿ ನೋಡ್ ಮುದುಕಿ.
ನೋಡ್ರವ, ಓಸ್ರು ಕೇಳಿಸ್ಕರಿ. ನನ್ನ ಮನೆ ಕಟ್ಟಿ ಮ್ಯಾಗ ಕುಂತಾನ. ನಾನ ನಿಮ್ಮನ್ನೆಲ್ಲಾರನ್ನೂ ಕರ್ದೀನಿ. ನನಗ ಚಲೋವು ಎರಡು ಲಂಗ ಬೇಕು, ನಾ ತಗೊಂತೀನಿ. ನನ್ನ ಸೊಸಿಗೇನ ಎರಡು ನೈಟಿ ಅಂತ ಆಕಿ ತಗೊಂತಾಳ. ತಗೊಂಡ ಮ್ಯಾಗ ನೀವು ತಗೋಬೇಕು. ಆಮೇಲೆ ಆತ ನಮಗ 10-20 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾನ. ಯಾಕಂದ್ರೆ ನಾನು ಎಲ್ಲಾರು ನಿಮ್ಮನ್ನ ಕುಂದ್ರಿಸಿ ಕರ್ಸೀನಿ. ಈಗ ಆತನ ಕರ್ದು ನೀವು ನಾನು 10-20 ರೂಪಾಯಿ ಕಮ್ಮಿ ಕೊಟ್ಟರು ನೀವು ಆಕಿಗೆ ಯಾಕೆ ಹಿಂಗ, ಈಕಿಗೆ ಯಾಕೆ ಹಿಂಗ ಅಂತ ಜಗಳ ಮಾಡಂಗಿಲ್ಲ ನೋಡ್ರವ, ಹೇಳೇ ನಾನು. ನೀವು ಓಸ್ರು ಓಣೇನಾರು ಸೇರಿ ಕಲಬಲ ಕಲಬಲ ಹಚ್ಚಿದ್ರಿ ಮತ್ ನಾನಂತೂ ಸುಮ್ಮನೆ ಇರಂಗಿಲ್ಲ, ಹೋಗಂದ್ಬಿಡ್ತೀನಿ ಅವಂಗ.
ಅರೆ, ನಿಮ್ದು ಕಟ್ಟಿದ ಮೇಲೆ ಕೂತ್ರೆ ನಿಮ್ಗೆ ಕಮ್ಮಿದು ಕೊಡ್ತಾರೆ ಅಂತ ಅವ್ರದ್ದು ನೈಟಿದು ಅಣ್ಣದು ಹೇಳಿದ್ರಾ?
ಏ ಅಕ್ಕರ, ನಾನೇನ್ ಕೊಡ್ತೀನಿ ಅಂದಿಲ್ರಿ. ಈಗ ಯಾರ್ಯಾರಿಗೆ ಏನೇನ್ ಬೇಕು ಬರ್ರಿ. ಈಗ ನೈಟಿ ಯಾರಿಗೆ ಬೇಕ್ರಿ, ಲಂಗ ಯಾರಿಗೆ ಬೇಕು? ಕಾಟನ್ ಸೀರೆ ನೋಡ್ರಿ, ಈಗ ಬ್ಯಾಸ್ಗಿಗೆ ಮಸ್ತ್ ಅಕ್ಕವು, ಮಸ್ತ್ ಕೂಲ್ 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 ಅಂತೀರಿ ನೀವು, ಹಂಗದಾವ್. ಕಾಟನ್ ಸೀರೆ ಯಾರಿಗೆ ತೋರ್ಸ್ಲಿ, ನೈಟಿ ಯಾರಿಗೆ ತೋರ್ಸ್ಲಿ ಹೇಳ್ರಿ.
ಏಪ್ಪ, ಯಾರು ಈಗ ಸೀರೆ ಉಟ್ಕೊಳೋದಾಗೋದಿಲ್ಲ. ಕಾಟನ್ ಸೀರೆ ಬೇಡ, ವಜ್ಜಾಕವು ಸುಮ್ಮನೆ. ಒಗ್ಯಾರ ಯಾರು ಇಲ್ಲ, ಮೊದ್ಲ ನೀರಿಲ್ಲ. ತೆಗಿ ತೆಗಿ, ಒಂದ್ ಚಲೋ ಒಂದ್ ಎರಡು ನೈಟಿ ತೆಗಿ. ಹೆಂಗದವು, ಎಂತವದ? ಬಡ ಬಡ ನೈಟಿ ತೆಗಿ ಅಯ್ಯಪ್ಪ ನೀನು. ಆಮೇಲೆ ಲಂಗ ತಕೊಂಡ್ ಕುಂದ್ರುವಂತೆ ಅಂತ. ಲಂಗ ತಗೊಳ್ಳೋರು ಆಮೇಲೆ ತಗೋತಾರ, ನೈಟಿ ತೆಗಿ ನೀನು.
ಬಂದ್ಲಿಕ್ಕಿ ಹಳೆ ಸುಂದ್ರಿ. ಏಯ್ ಹೋಗಲೆ, ನಾನು ನನಗ ಲಂಗ ಬೇಕಂತ ನಾನು ನಿಂದ್ರಿಸೀನಿ ಆತನ್ನ ಹೊಂಟತನ್ನ. ಏನ ಪಾಪ ತಗೋತಿದ್ರು ತಗೊಳ್ಳಿ, ನಮ್ಮ ಓಣ್ಯಾನಾರ ಹೆಂಗಸ್ರು ಅಂದ್ರೆ ಈಕಿ ನನಗ ಇಡ್ತಾಳ. ಚಿನ್ನಿನ. ಏಯ್ ಸಕ, ಏ ಮೊದ್ಲು ತೆಗಿಯಪ್ಪ ನೀನು ಲಂಗ ತೆಗಿ, ಆಮೇಲೆ ಯಾವ ಯಾವ ಬಸುಡಿಗೆ ಏನ್ ಬೇಕು ನೋಡ ತೆಗಿವಂತೆ ಅಂತ. ಮೊದ್ಲು ಲಂಗ ತೋರ್ಸ್ ನೀ ನನಗ.
ಯಮ್ಮ, ನಂಗ ಇದು ನಂಗೆ ಗಾಗ್ರಾ ಬೇಕು ಬೇ ಅಮ್ಮ, ಗಾಗ್ರಾ ಕೊಡಿಸ್ಬೇ ನಂಗ. ಬೇ ಅಮ್ಮ, ನಂಗೆ ಗಾಗ್ರಾ ಕೊಡಿಸ್ಬೇ.
ಹ್ಞೂ, ಆತ ಆತ. ಲಾಸ್ಟ್ ಎಲ್ಲಾರ್ದು ತೋರಿಸಿ ಅಂದ್ಮೇಲೆ ದೊಡ್ಡರು ತಗೊಂತೀವಲ್ಲ, ಅವಾಗ ಲಾಸ್ಟ್ ಕೊಡಿಸ್ತೀನಂತ ನಿಂಗೆ. ಹೋಗು, ನಿಮ್ಮ ಅವ್ನ ಕರ್ದು ಹೋಗು. ನಿಮ್ಮ ಅವನಿಗೂ ಲಂಗ ಬೇಕಂದಿದ್ಲು, ಹೋಗಿ ನಿಮ್ಮ ಅವ್ನ ಕರ್ದು ಬರವ.
ಅಕ್ಕರ, ನೀವ ಜಗಳ ಮಾಡ್ಬೇಡ್ರಿ. ಈಗ ಮೊದ್ಲು ಏನ್ ಮಾಡ್ತೀನಿ, ಈಗ ಅಮ್ಮ ಹೇಳಿದ್ಲು ನಂಗೆ ಲಂಗ ಬೇಕು ಬಾರಪ್ಪ ಅಂತಂದು, ಹಂಗಾಗಿ ಲಂಗ ತೋರ್ಸ್ಬಿಡ್ತೀನಿ ರೀ. ಯಾರ್ಯಾರಿಗೆ ಲಂಗ ಬೇಕೋ ಅವ್ರ ಲಂಗ ತೋರಿ, ಯಾರ್ಯಾರ ನೈಟಿ ಬೇಕೋ ಅವ್ರ ನೈಟಿ ತೋರಿ.
ಏ ತಡಿಯ, ನನ್ನ ಸೊಸಿ ಯಾಕ ಬಂದಿಲ್ಲ, ಆವಾಗ ಕೊಡುವಂತೆ ಅಂತ ಲಂಗಾನ. ಈಗ ನೈಟಿನ ತೋರ್ಸು. ಆಕಿಗೆ ನೈಟಿ ಅಂದಿದ್ಲು, ಮತ್ತೆ ಇವರು ಎಲ್ಲ ಬಿಡಾಡ್ಯಾರ ನೈಟಿ ಅಂತಾರ. ನೈಟಿನ ತೋರ್ಸು, ಇರ್ಲಿ ಇರ್ಲಿ, ನೈಟಿ ತೋರ್ಸು ಅಲ್ಲಿ.
ಹಾ ಹಾ, ನೈಟಿದು ಅಣ್ಣ, ನಮಗೆ ನೈಟಿದು ತೋರಿಸಿ ಬಿಡಿ, ಎರಡು ಕಲರ್ ಕಲರ್ದು. ನಮ್ದು ಲೈಟ್ ಕಲರ್ದು ಮಾತ್ರ ತೋರಿಸ್ಬೇಡಿ. ನಮ್ದು ಮನೇಲಿ ಕೆಲಸ ಮಾಡಿದ್ರೆ ಅದು ಹೊಲಸ್ದು ಎದ್ದು ಕಾಣ್ತದೆ. ನಮಗೆ ಕಲರ್ ಕಲರ್ದು ನೈಟಿದು ಕೊಡಿಸಿ, ಡಾರ್ಕ್ ಕಲರ್ದು ಇರಬೇಕು ನೋಡಿ. ಅಯ್ಯ ಸೈತಕ್ಕ, ಅಲ್ಲಿ ಯಾಕೆ ನಿಂತ್ಕೊಂಡಿಯಾ? ಈ ಕಡೆ ಬಾ, ಕುಂತ್ಕೋ ಬಾ ಇಲ್ಲಿ ನೆಳ್ಳಾಗ. ಇಲ್ಲಿ ನೋಡ್ ಬಾ, ಇಲ್ಲಿ ನೈಟಿ ಅಂತ ಚಂದ ಚಂದ ಅದಾವ ಇವತ್ತು ಹತ್ರ. ಯವ್ವ, ನನಗೆ ಕುಂದ್ರಕ್ ಬರಲ್ಲ ಯವ್ವ ಸಾವಿತ್ರಿ. ನಾನು ಇಲ್ಲಿಂದನ ನೋಡ್ತೀನಿ. ನನಗ ಆ ಕೆಂಪದ ಐತಲ್ಲ, ಅದು ಮೂರನೇದ್ದು ಎರಡನೇದ್ದು, ಅತ್ತಂದ ಬಲಕಿಂದ ಐತಲ್ಲ ಎರಡನೇದ್ದು, ಅದು ಕೆಂಪು ನೈಟಿ ಚಲೋ ಐತ್ ನೋಡ. ಅದು ನೋಡ್ಲಿ, ಅದು ಹೆಂಗೈತಿ? ತಡಿ, ನಾನ ಬಂದಲ್ಲೇ. ಅಯ್ಯ, ಇವು ಯಾಕ ನನಗ ಟೆರಿಕಾಟ್ ಅನ್ಸಿಸ್ತಾವ, ಇವು ಪಾಲಿಸ್ಟರ್ ಮಿಕ್ಸ್ ಐತೆ. ಏ ಅಣ್ಣ, ಇದ್ರಾಗ ಇದೇ ಇಲ್ಲನ? ಚಲೋ ಕಾಟನ್ ಏನು ಇಲ್ಲನ? ಎಷ್ಟಿದೆ? ಹೆಂಗ್ ಒಂದಿವು?
ಅಕ್ಕಾರ, ಇವು ನೋಡ್ರಿ, ಇವು 250 ರೂಪಾಯಿ ಒಂದು ನೈಟಿ ರೀ. ನಿಮಗೆ ಪ್ಯೂರ್ ಕಾಟನ್ ಅಂದ್ರೆ ನಾ ಭಾಳ ತಂದಿಲ್ರಿ, ಅದಾವು. ಆದ್ರೆ ಅವು ನೋಡ್ರಿ 350 ರೂಪಾಯಿ ಒಂದು ಬೂತಾವು. ನಾ 1 ರೂಪಾಯಿ ಕಮ್ಮಿ ಇಲ್ರಿ ಅವು. ಮತ್ತು ನೀವು ತಗೋತೀನಿ ಅಂದ್ರೆ ತೋರಿಸ್ತೀನಿ ನಾನು. ಸುಮ್ಮನೆ ಖಾಲಿ ಪಿಲಿ ತೋರ್ಸಿದ್ರು ನೋಡ್ರಿ ನಾನು.
ಅಯ್ಯ, ಇವನ್ ಯಾವ ಇವ ಪಡ್ಸೆಂಟ್ ಗಡಿ ತಂದಿರದ ನೈಟಿ ಮಾರಕಂತ. ಅವನ್ ತೋರ್ಸಲ್ ನೋಡ್ರಿ, ಇವನ್ ತೋರ್ಸಲ್ ನೋಡ್ರಿ, ತಗೊಂತೀನಿ ಅಂತ ತೋರ್ತೀನಿ ಅಂದ್ರೆ ಮತ್ತೆ ಯಾಕೆ ಬರ್ಬೇಕು ನೀನು ಓಣ್ಯಾಗ ಮಾರಕ? ಅಯ್ಯ, ಇಲ್ಲೇನು ಶೋರೂಮ್ ಮಾಡಿ ನೀ ಇದನ್ನ? ಬಾರಿ ನೀನು, ತೆಗಿ ತೆಗಿ. ಅವೆಂತ ನೋಡ ನೋಡೋಣ, ಎಲ್ಲ ತೆಗಿಬೇಕು. ಯಾರಿಗೆ ಯಾವ ಬೇಕು ಅಂತ ತಗೊಂತಾರ. ಇಷ್ಟು ಮಂದಿ ನಿಂತೀವಿಲ್ಲ ನಾವು, ಎಷ್ಟು ವ್ಯಾಪಾರ ಆಗತ್ತೆ ನಿನಗ? ಏ ಪಡ್ಸೆಂಟ್ ಗಡಿ ತಗೊಂಬಂದ.
ಏ ಯಾಕ್ರಿ ಅಕ್ರ ಹಂಗ್ ಬೈತೀರಿ ನೀವು? ಅಲ್ರಿ, ಮತ್ತೆ ಅವು ಚಲೋ ಅದಾವು ನೈಟಿ. ನೀವು ಸಿಕ್ಕಿದ್ದು ಈಗ 350 ರೂಪಾಯಿ ಸೀರೆ 100 ರೂಪಾಯಿ ಕೇಳ್ತೀರಿ. ಅವ್ ಮತ್ತೆ ಗೇಟ್ ಬೇಕಲ್ಲ ನಮಗೆ, ತಂದಿದ್ದು ಕೂಲಿ ಇರೋದಿಲ್ಲ. ಅದಕ್ಕೆ ಅಂದ್ಯಾಳ್ರಿ. ನೀವೇನ್ರಿ? ನೋಡ್ರಿ ಅಕ್ಕಾರ, ಇವು ನಾಲ್ಕು ನೈಟಿ ಅದಾವ್ರಿ, ಪ್ಯೂರ್ ಕಾಟನ್, ಜಿಪ್ಪಿನು ಚಲೋ ಅದ ನೋಡ್ರಿ, ಮಸ್ತ್ ಅದಾವು. ಕಲರು ಡಾರ್ಕ್ ಕಲರ್ ತಂದಿನಿ. ಅದ್ರಾಗ ಹಿಂದ್ಲು ಓಣ್ಯಾರ ಇವ್ರು ಅದಾರಲ್ರಿ, ಗೌಡ್ರು ಗೌರಕ್ಕರು, ಅವ್ರು ಹೇಳಿದ್ರ ಅವ್ರು ತಗೊಂಬ ಅಂದಿದ್ದಕ್ಕೆ ನಾಲ್ಕು ನೈಟಿ ತಂದಿನ್ರಿ ನಾನು ಅಂಗಡಿಯಾಗಿಂದ. ಯಾರಿಗೆ ಯಾವ ಬೇಕು ತಗೋರಿ. ನಾನು ಹೇಳಿ ನೋಡ್ರಿ, ಈಗ 350 ರೂಪಾಯಿ, 1 ರೂಪಾಯಿ ಕಮ್ಮಿ ಇಲ್ಲ.
ಲೇ, ಏನ್ 6 ತಿಂಗಳು ಹುಡ್ದವನ ಆಡ್ದಂಗ ಆಡ್ತೀಯಲ್ಲ ಲೇ? 6 ತಿಂಗಳು ಹುಟ್ಟಿ ಏನು ಪೂರ ದಿಂದ ಹಿಡ್ದಳ ನಿಮ್ಮ ನಿನ್ನ? ಆ ಇವನ ಅವನ ತೆಗೆದು ಈಗ ಹಾಕಿ ನಾವು ನೈಟಿನ ನೋಡಂತಂದು ಒಳ್ಳೆ 6 ತಿಂಗಳು ಹುಡ್ದವನ ಆಡ್ದಂಗ ಆಡ್ತಾನ. ಏಯ್ ಸರಿಲಿ. ಏ ಏ ಈಕಿನ ಮಂಜಿ ನೋಡ್ಲೆ ಮಂಜಿ, ಅದ್ರಾಗ ಒಂದು ಐದಲ್ಲ ಅದು ಕರೆಯದ ತಾಯಿಲಿ ಎತ್ತಿದ್ರ ಒಂಚೂರು.
ಯಮ್ಮ, ನನಗೆ ಬೇಕು ಬಿಡ್ಬಿ, ಇದು ಕರಿದ ನೈಟಿ ಚಲೋ ಐತಿ. ನಾನು ಇದು ಕರಿಯದು ಕೆಂಪು ನಾ ತೊಗೊಂತೀನಿ, ನೀನು ಅವೆರಡು ತಗೋ, ಹಳದಿದು ಮತ್ತು ನೀಲಿ ನೀ ತಗೋ. ನನಗೆ ಇವೆಲ್ಲ ಎರಡು ಬೇಷಿದಾವ ಇವು.
ಏ ಲೇ ಮಂಜಿ, ಅವನ ನಾನ್ ನೋಡ್ ತಗ್ಸಿನ ಅವನ್ನ, ನನಗಿರ್ಲಿ ಅವ್ ನೈಟಿ. ಏ ಯಪ್ಪ, ಅವು ನಾಲ್ಕದಾವ್ ನೈಟಿ, ನನಗೆ ನಾಲ್ಕು ನೈಟಿ ಇರ್ಲಿ ಅವು, ಇತ್ತ ಕೊಡಿಲ್ಲ ಅವನ್ನ. ಆಕಿ ಎರಡು ನೈಟಿ ಅಂತಾಳ, ನಾನು ನಾಲ್ಕು ನೈಟಿ 350 ಅಲ್ಲ, ತಾ ಇಲ್ಲಿ ತಟ್ಟ ಅವ್ನು ನನಗೆ ನಾಲ್ಕು ನೈಟಿನ.
ಇಲ್ಲವಾ ಯಾಕ ನೀ ಒಬ್ಬಕ್ಕೆ ನಾಲ್ಕು ತೊಗೊಳಕ್ಕೆ ನಾ ಊರಾಗ ನೀನ ಒಬ್ಬಕ್ಕೆ ಸೌಕರ್ತಿ ಮಾಡಿಯಾ ಹೆಂಗ್ ನೀನು? ನನ್ನ ಗಂಡನ ರೊಕ್ಕ ಕೊಟ್ಟನಾಳ. ಏಯಪ್ಪ, ಇವನ್ನ ನನಗ ಇರ್ಲಿವು, ಇವು ನಾಲ್ಕು ನೈಟಿ ನನಗಿಡು, ಒಂದ್ ಎರಡು ಲಂಗ ತೋರಿಸಿಲ್ಲ. ಆಕಿದ ಹೆಂಗ್ ಕೇಳಿದ್ದಿ ನೀನು? ಕೊಡು ಕೊಡು ಅವನ್ನ.
ಅಯ್ಯ ಬಾರ ಬಾ ಎಲೇ ಬಿಡಾಡಿ, ನಿನಗ ಬಾಯಾಗ ಬೂಟಿಟ್ಟ ಮತ್ತಿನ ಜ್ವರ ಬರೋವರೆಗೂ ಹೊಡಿತೀನ ನಾನು ನಿನಗ. ನಾನ್ ತಗೊಂಡಿದ್ದು ಮುಟ್ಟಿದೆ ಅಂದ್ರೆ ಇರಡಿಲ್ಲಿ ಕಂಡಾಪಟ್ಟಿ ನೈಟಿ ಅದಾವ ಗಣಮಗನ ಹತ್ರ. ನೀ ತಗೊಂಡು ಸುಮ್ಮನೆ ಹಿಂದೆ ಸರ್ಕೊಂಡು ನಿಂತಿ ಬದುಕಿಂತಿ ನನ್ನ ಕೈಯಾಗ, ಇಲ್ಲ ಅಂದ್ರ ಮತ್ತ ಏನ್ ಮಾಡ್ತೀನ ನಾ ಹೇಳಲಾರೆ ನಿನಗ. ಎಲ್ರಿಗೂ ನಮಸ್ಕಾರ ರೀ. ದಯವಿಟ್ಟು ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಲೈಕು ಕಮೆಂಟ್ ದಯವಿಟ್ಟು ಮಾಡ್ರಿ. ಸಬ್ಸ್ಕ್ರೈಬರ್ ಆಗೋದು ಬಹಳ ಸ್ಲೋ ಆಗ್ಬಿಟ್ಟೈತಿ ನನಗಂದ್ರೆ, ಭಾಳ ವಿಡಿಯೋ ಮಾಡಕ ಹುರುಪಿರಂಗಿಲ್ಲ. ನೀವು ಸಬ್ಸ್ಕ್ರೈಬ್ ಆಗೋದು ಕಮ್ಮಿ ಆತಂದ್ರೆ ದಯವಿಟ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡ್ರಿ. ಆಮೇಲೆ ಇದು ಇನ್ನೂ ಒಂದು ಪಾರ್ಟ್ ಬರತ್ರಿ, ದಯವಿಟ್ಟು ಆ ಪಾರ್ಟ್ನು ನೋಡಿ, ಈ ಪಾರ್ಟ್ನು ನೋಡಿ, ಕತಿನ ದಯವಿಟ್ಟು ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ.